ಹಾಯ್ ಸ್ನೇಹಿತರೆ, ಕೃಷಿ ಬದುಕಿಗೆ ನಮಸ್ಕಾರಗಳು. ಬೇಸಿಗೆ ಹೆಚ್ಚಾದ ಕಾರಣ ಆದಷ್ಟು ನಾಟಿ ಕೋಳಿಗಳು ತುಂಬ ಜೂಗುಡಿಸೋಕ್ಕೆ ಆಲೇ ಟ್ರೈ ಮಾಡ್ತಾ ಇದ್ದಾವೆ. ಏನಕ್ಕೆ ಅಂದರೆ ಬೇಸಿಗೆ ಹೆಚ್ಚಾಗ್ತಾ ಇದೆ, ಕಾಯಿಲೆಗಳು ಜಾಸ್ತಿ ಬರ್ತಾ ಇದ್ದಾವಲ್ಲ. ಹಾಗಾಗಿ ನೋಡಿ, ಈ ಥರ ನೀವು ಮಧ್ಯಾಹ್ನ ಟೈಮಲ್ಲಿ ಇರ್ಬೋದು, ಸಂಜೆ ಟೈಮ್ ಆಗಿರ್ಬೋದು, ಆದಷ್ಟು ಎಲ್ಲ ಕೋಳಿಗಳಿಗೂ ಸಿಗಂಗೆ ಒಂದೊಂದೇ ಒಂದೊಂದೇ ನೋಡಿ ಈ ಥರ ಅಣ್ಣವ್ರು ಹಾಕ್ತಾ ಇದ್ದಾರಲ್ಲ, ಈ ಥರ ನೀವು ಸಹ ನಾಟಿ ಕೋಳಿಗಳಿಗೆ ಪ್ರತಿಯೊಂದಕ್ಕೂ ಸಿಗೋ ಥರ ಪ್ರತಿಯೊಂದು ತಿಂದಾಗ ನಾಟಿ ಕೋಳಿಗಳು ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ. ಆಗ ಸಂಜೆ ಟೈಮ್ ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ ಆರೋಗ್ಯ ಜೀರ್ಣ ಆಗುತ್ತಲ್ಲ, ಈಗ ಆಹಾರ ತಿಂದಿದ್ದ ಕೋಳಿಗಳೆಲ್ಲ ಏನಾಗುತ್ತೆ, ಜೀರ್ಣಕ್ರಿಯೆ ಆಗುತ್ತೆ. ಹಾಗಾಗಿ ಸಂಜೆ ಟೈಮ್ ನೀವು ನಾಟಿ ಕೋಳಿಗಳಿಗೆ ಈ ಥರ ಒಳ್ಳೊಳ್ಳೆ ನುಗ್ಗೆ ಸೊಪ್ಪು ಅಂದರೆ ಪ್ರತಿಯೊಂದಕ್ಕೂ ಸಿಗೋಕೆ ನೋಡಿ, ನಾವು ನೀವು ನೋಡ್ತಿರ್ಬೋದು, ಪ್ರತಿಯೊಂದಕ್ಕೂ ಸಿಗೋ ಥರ ನೀವು ಈ ಥರ ಒಂದೊಂದೇ ಒಂದೊಂದೇ ಕಡ್ಡಿ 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 ನೀವು ಕೊಡೋದ್ರಿಂದ ಹೋಗ್ತಾ ಇದ್ದರೆ ಆವಾಗ ನಾಟಿ ಕೋಳಿಗಳು ಸಹ ಯಾವುದೇ ಸಹ ಕಾಯಿಲೆಗಳಿಗೆ ತುತ್ತಾಗಲ್ಲ ಬೇಗ. ಆದಷ್ಟು ನೀವು ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ನೋಡಿ ಈ ಥರ ಆದಷ್ಟು ಜಾಸ್ತಿನ ಮಧ್ಯಾಹ್ನ ಟೈಮ್ ಇರ್ಬೋದು, ಸಂಜೆ ಟೈಮ್ ಇರ್ಬೋದು. ಸಂಜೆ ಟೈಮ್ ಕೊಟ್ಟರೆ ತುಂಬ ಸೂಕ್ತ. ಏನಕ್ಕೆ ಅಂದರೆ ಬೆಳಗಿಂದ ಕೋಳಿಗಳು ಮೇದಿರ್ತವೆ, ಸಂಜೆ ಟೈಮು ನೀವು ಕೊಡೋದ್ರಿಂದ ಆ ಆಹಾರ ಎಲ್ಲ ಜೀರ್ಣಕ್ರಿಯೆ ಆಗುತ್ತೆ. ಹಾಗಾಗಿ ಜೀರ್ಣಕ್ರಿಯೆ ಆಗೋದ್ರಿಂದ ಆದಷ್ಟು ಎಲ್ಲ ನಾಟಿ ಕೋಳಿಗಳು ಸಹ ಬೇಗ ನಿಮಗೆ ಒಳ್ಳೆ ಯಾವುದೇ ಕಾಯಿಲೆಗಳು ಬರ್ದಂಗೆ ಬೇಗ ಗ್ರೋತ್ ಬರೋಕ್ಕೂ ತುಂಬ ಅನುಕೂಲ ಆಗುತ್ತೆ. ಆಮೇಲೆ ನೋಡ್ತಿರ್ಬೋದು ಇಲ್ಲಿ ನೀವು ಬಾಳೆದಿಂಡು ಕೊಟ್ಟಿದ್ದೀವಿ ನಾವು. ಬಾಳೆದಿಂಡು ಬಾಳೆದಿಂಡು ಕೊಡಬೇಕು. ಏನಕ್ಕೆ ಅಂದರೆ ದೇಹ ತಂಪಾಗಿರ್ತೈತೆ. ಹಾಗಾಗಿ ಬಾಳೆದಿಂಡು, ನುಗ್ಗೆ ಸೊಪ್ಪು, ಇದು ಬೇಸಿಗೆ ಹೆಚ್ಚಾದ ಕಾರಣ ಬಾಳೆದಿಂಡು ನುಗ್ಗೆ ಸೊಪ್ಪು ನೀವು ದಯವಿಟ್ಟು ಕೊಡಲೇಬೇಕು. ನೀವು ಆಚೆ ಎಲ್ಲಾದರೂ ಬಿಟ್ಟಾಗ ನೋಡಿ, ಆಚೆ ಬಿಟ್ಟಾಗ ನಾವು ಆದಷ್ಟು ಜಾಸ್ತಿ ನಾವು ನಮ್ಮ ಫಾರಮಲ್ಲಿ ನಾವು ಜಾಸ್ತಿ ಈಗ ಏನು ಮಾಡ್ತಿದ್ದೀವಿ ಅಂದರೆ ನೋಡಿ, ಈ ಥರ ಚೋತೆಕಾಯಿಗಳು, ಈ ಥರ ಬಾಳೆದಿಂಡು ಬಾಳೆದಿಂಡು ಅತಿ ಹೆಚ್ಚು ಕೊಡಲೇಬೇಕು. ಏನಕ್ಕೆ ಅಂದರೆ ಬಾಳೆದಿಂಡಲ್ಲಿ ಹೆಚ್ಚು ನೀರಿನ ಅಂಶ ಇರೋದ್ರಿಂದ ಕುಕ್ಕಿ ಕುಕ್ಕಿ ತಿಂತವೆ, ಅದರಿಂದ ಯಾವುದೇ ಥರ ಕಾಯಿಲೆಗಳು ಸಹ ಬರಲ್ಲ. ಹಾಗಾಗಿ ನೀವು ಯಾರೇ ನಾಟಿ ಕೋಳಿ ಸಾಗಾಣಿಕೆ ಮಾಡಿದ್ದೀರಾ, ಆದಷ್ಟು ನೀವು ನುಗ್ಗೆ ಸೊಪ್ಪು, ಬಾಳೆದಿಂಡು ಬೇಸಿಗೆಯಲ್ಲಿ ಕೊಡಲೇಬೇಕು. ಕೊಡೋದ್ರಿಂದ ನಿಮ್ಮ ನಾಟಿ ಕೋಳಿಗಳಿಗೂ ಯಾವುದೇ ತರಹ ಜೂಗುಡ್ಸಲ್ಲ. ನೀವು ನೋಡ್ತಿರ್ಬೋದು ಎಷ್ಟು ಲವಲವಿಕೆಯಿಂದ ನಮ್ಮ ಕೋಳಿಗಳಿದ್ದಾವೆ ಅಂತಂದರೆ, ನಾವೆಲ್ಲ ನೈಸರ್ಗಿಕ ಪದಾರ್ಥ ಕೊಡೋದ್ರಿಂದ ನಮ್ಮ ನಾಟಿ ಕೋಳಿಗಳು ಅತ್ಯುತ್ತಮ ಬೆಳವಣಿಗೆ ಆಗಿದೆ, ಉತ್ತಮ ಇಳುವರಿ ಸಹ ಬರ್ತಿದೆ, ನೀವೇ ನೋಡ್ಬೋದು. ಹಾಗಾಗಿ ನೀವು ಸಹ ನಾಟಿ ಕೋಳಿ ಸಾಗಾಣಿಕೆ ಮಾಡಿರೋ ನುಗ್ಗೆ ಸೊಪ್ಪು ಆದಷ್ಟು ಬಾಳೆದಿಂಡ ಕೊಡ್ತಾ ಬನ್ನಿ. ಯಾವುದೋ ಕಾಯಿಲೆಗಳು ತುಂಬ ನಿಮಗೆ ಕಂಟ್ರೋಲ್ ಆಗುತ್ತೆ, ಯಾವುದೇ ಥರ ಕಾಯಿಲೆಗಳು ನಿಮ್ಮ ಕೋಳಿಗೂ ತುತ್ತಾಗಲ್ಲ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ವಿಡಿಯೋ ಶೇರ್ ಮಾಡಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕನ್ನಡಿಗರನ್ನು ನೂತನವಾಗಿ ಸಪೋರ್ಟ್ ಮಾಡಿ.